ತುಂಬ ಹುಡುಕಿದ ಮೇಲೆ ಇಲ್ಲಿ ಸಿಕ್ಕಿದ್ರು ಅಪ್ಪ. ಕೊಯ್ತಾ ಇದ್ದಾರೆ ನೋಡಿ ಅಪ್ಪ. ಇಲ್ಲ, ಹಾಂ, ಕೊಟ್ಟರು ಕೊಟ್ಟರು. ಎಂತ ಮಾಡ್ತಿದ್ದೀಪಿ? ಹುಲ್ಲು ತಿಂದಿದ್ದಾಳೆ. ಆಯ್ತು ಅವ್ರದ್ದು. ನಾನು ಸ್ವಲ್ಪ ಹೊತ್ತು ಕಾದೆ ಕರೆಂಟ್ ಬರ್ತದಂತ. ಹೋಗುವ ಶಿನಿಮಾ ಶಿನಿಕಂಟು. ಅಪ್ಪ ಗಡ್ಡ ಎಲ್ಲ ತೆಗೆದು ready. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go.
ಮಂಗು.
ಅಪ್ಪ ಬಾ ಅಂತ ಅಪ್ಪ ನಾನು ಕರೆಯುವುದು ಅವಳು. ಅಯ್ಯೋ ದೇವ್ರೆ, ಅವರದೊಂದು ಅವರದೊಂದು ಪ್ರೀತಿಯ ಮಗಳು ಇವಳು. ಎಂತ ಮಂಗು? ಹಾಂ, ಅಪ್ಪ ಎಲ್ಲಿದ್ದಾರೆ? ಅವಳಿಗೆ ಹಿಂಗರದ ಹಾಳೆ ಬೇಕು, ಅದಕ್ಕೆ ಓಡಾಡೋದವಳು ಆಚೆಯಿಂದ ಈಚೆ, ಈಚೆಯಿಂದ ಆಚೆ. ಹತ್ತು ಹತ್ತು, ಅದರ ಮೇಲೆ ಹತ್ತು, ಆಮೇಲೆ ಕೊಡ್ತಾರೆ ಅಪ್ಪ. ಹತ್ತು ಮಗು ಮಂಗು. ಇವರು ಕೊಡುದಿಲ್ಲ. ಹಾಂ, ಕೊಟ್ಟರು ಕೊಟ್ಟರು, ಎಲ್ಲರಿಗೂ ಕೊಡ್ತಾರೆ. ಬಿಟ್ಟು ಅಮ್ಮನ ಹತ್ರನೇ ಇದ್ದಾನೆ, ಹಾಗೆ ಅಲ್ಲೇ ಕೊಡ್ತಾರೆ ಅವನಿಗೆ ಸಹ. ಅವರಿಗಿಬ್ಬರಿಗೆ ಸ್ವಲ್ಪ ಜಾಸ್ತಿ. ಎಂತ ಮಾಡ್ತಿದ್ದೀಪಿ? ಹುಲ್ಲು ತಿಂದಿದ್ದಾಳೆ, ಹೊಟ್ಟೆ ನೋವು ಅನ್ನಿಸ್ತದೆ. ನಾನೆಂತ ಪೆಡಿಗ್ರಿ ಎಲ್ಲ ಜಾಸ್ತಿ ಹಾಕಲಿಲ್ಲ, ಮೊಸರನ್ನನೇ ಹಾಕಿದ್ದು. ನಿನ್ನೆ ಒಂದು ಸರ್ತಿ ಹಾಕಿದ್ದು ಪೆಡಿಗ್ರಿ. ನಾನು ಅಂತ ಅವ್ರದ್ದು ಪೆಡಿಗ್ರಿ ಅಲ್ಲ, ಡ್ರೂಲ್ಸ್ ಅಲ್ಲ, ಅದು ದಿವಸದಲ್ಲಿ ಒಂದು ಹೊತ್ತು ಹಾಕ್ತೇನೆ. ಅದು ರಾತ್ರಿ ಇಲ್ಲಾಂದರೆ ಮಧ್ಯಾಹ್ನ ಎಲ್ಲರಿರುವ ಟೈಮಲ್ಲಿ ಚೂರು ಅನ್ನಕ್ಕೆ ಹಾಕಿ ಎಲ್ಲರಿಗೂ ಕಲಸಿ ಕೊಡೋದು. ನಾನು ಜಾಸ್ತಿ ಹಾಕೋದಿಲ್ಲ ಅದನ್ನು. ಬಾಕಿ ಮೊಸರನ್ನವೇ ಹಾಕೋದು ಮೂರು ಹೊತ್ತು ಕೂಡ. ತಿಂಡಿ ಎಲ್ಲ ತಿಂದಾಯಿತು. ಅಪ್ಪ ಬಜಾವ್ ತರ್ತೇನೆ ಅಂತ ಹೋದರು. ನಾನು ದನಗಳಿಗೆ ಸ್ನಾನ ಮಾಡಿಸಿ ಹೊರಗೆ ಬಿಡಬೇಕು. ಅಪ್ಪ ಹೇಳ್ತಾರೆ, ಇವತ್ತಾದರೂ ಅವುಗಳನ್ನು ತೊಳಿತೀಯಲ್ಲ ಅಂತ ಹೇಳ್ತಾರೆ. ಸೊ ದನವನ್ನು ಸ್ನಾನ ಮಾಡಿಸೋದೇ ಉಪಾಯ ಇಲ್ಲ, ಸಗಣಿಯಾಗಿದೆ. ಅದಲ್ಲದೆ ಎರಡು ಮೂರು ದಿವಸ ಆಯ್ತಲ್ಲ, ಬೆವರಿರ್ತದೆ ಮೈಯಲ್ಲಿ. ಈಗ ಒಮ್ಮೆ ಸ್ನಾನ ಮಾಡಿಸಿ ಹೊರಗೆ ಬಿಡುವ.
ಅಮ್ಮನನ್ನು ಅರ್ಧ ಸ್ನಾನ ಮಾಡಿಸಿ ಆಗುವಷ್ಟರಲ್ಲಿ ಕರೆಂಟ್ ಹೋಯಿತು. ಹೇಗೋ ಡ್ರಮ್ಮಲ್ಲಿದ್ದ ನೀರನ್ನೆಲ್ಲ ಸೇರಿಸಿ ಸ್ನಾನ ಮಾಡಿಸಿ ಅವಳದು ಕಂಪ್ಲೀಟ್ ಆಯಿತು. ಪುಟ್ಟಗ ನಾನು ಸ್ನಾನ ಮಾಡಿಸ್ಬೇಕು ಅಂತಂದರೆ ಕರೆಂಟ್ ಬರಲೇಬೇಕಷ್ಟೇ. ಹತ್ತು ಗಂಟೆ ಆಯಿತು, ಇನ್ನೂ ಕರೆಂಟ್ ಬರೋದಿಲ್ವಾ ಅಂತ. ಛೇ, ನಿನ್ನೆ ಕೂಡ ಹೀಗೆ ಆಯಿತು. ನಿನ್ನೆ ಅಲ್ಲ, ಮೊನ್ನೆ ಕೂಡ ಹೀಗೆ ಆಯಿತು, ಇವತ್ತು ಸಹ ಹೀಗೆ. ಇನ್ನು ಎಂಟು ಗಂಟೆಗೆ ಸ್ನಾನ ಮಾಡಿಸು ಅಂತ ಹೇಳಿದರೆ ನಾನು ಮಾಡ್ಬೋದು, ಆದರೆ ಚಳಿ ಇರ್ತದೆ ಆಯಿತಾ. ಈಗ ಒಂದು ಸ್ವಲ್ಪ ಬಿಸಿಲು ಬಂದರೆ ಸ್ನಾನ ಮಾಡಿಸಿದರೆ ಅವುಗಳು ಕಂಫರ್ಟೇಬಲ್ ಅನ್ನಿಸ್ತಂತ ನಂಗೆ ಅನಿಸೋದು. ಯಾಕಂದರೆ ಬಿಸಿಲುಂಟು, ಒಣಗ್ತದೆ, ಮತ್ತು ಸ್ವಲ್ಪ ಬಿಸಿಲು ಬಿದ್ದಾಗೆ ಬಿಸಿ ಆಗ್ತದೆ, ನೀರು ಬೀಳೋದು ಚಳಿ ಆಗೋದಿಲ್ಲಲ್ಲ ಅಂತ. ನಾನು ಎಂಟು ಗಂಟೆ ಎಂಟುವರೆಗೆ ಹೀಗೆ ಸ್ನಾನ ಮಾಡಿಸಿದರೆ ಚಳಿ ಅಲ್ಲ ಪಾಪ, ಹೇಗೆ ಸ್ನಾನ ಮಾಡಿಸೋದು ಅಂತ ಆಗ್ತದೆ ನನಗೆ. ಹಾಗೆ ಅಪ್ಪನ ಬಚಾವಾಗಿ ಅವ್ರು ತಗೊಂಡು ಹೋಗ್ತಾ ಇದ್ದಾರೆ. ನಾನು ದನ ಕಟ್ಟಿ ಬರೋಷ್ಟರಲ್ಲಿ ಆಯಿತು ಅವ್ರದ್ದು. ನಾನು ಸ್ವಲ್ಪ ಹೊತ್ತು ಕಾದೆ ಕರೆಂಟ್ ಬರ್ತದಂತ, ಕರೆಂಟ್ ಬರಲಿಲ್ಲ. ಪುಟ್ಟಕ್ಕನವರನ್ನು ಹೇಗೋ ಕರ್ಕೊಂಡು ಬಂದು ಕಟ್ಟಿ ಹಾಕಿದೆ. ಅವರೊಬ್ಬರು ಒಂದು ಕಡೆ ಹೋದರೆ ಇನ್ನೊಬ್ರು ಇನ್ನೊಂದು ಕಡೆ ಹೋಗ್ತಾರೆ, ಹಾಗೆ ಲೇಟ್ ಆಯಿತು. ಬಟ್ಟೆ ಒಗಿಲಿಕ್ಕೆ ಬಂದಿದ್ದೆ ಕಣ್ಣಿಗೆ, ಬಟ್ಟೆ ಎಲ್ಲ ಒಗ್ದಾಯಿತು. ಅಪ್ಪ ಸಹ ನನ್ನೊಟ್ಟಿಗೆ ತೋಟಕ್ಕೆ ಬಂದಿದ್ದರು ಹಾಳೆ ಕಡಿಲಿಕ್ಕೆ, ಮತ್ತು ಒಂದು ಸ್ವಲ್ಪ ಅಡಿಕೆ ಎಲ್ಲ ಹೆಕ್ಕಿಕೊಂಡು ಹೋದರು. ನನ್ನೊಟ್ಟಿಗೆ ದೀಪಿವಾಡಿ ಬಂದಿದ್ದರು. ಅವರಿಬ್ಬರು ಕಾದು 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 ಕಣಿ ನೋಡಿ ನೋಡಿ ನೀರು ಹೋಗುದು ನೋಡಿ ಅಲ್ಲೇ ಮಲಗಿದ್ದಾರೆ ಇಬ್ಬರು ಕೂಡ. ಈಗ ನಾನು ಎದ್ದದ್ದು ನೋಡಿ ಪಡಿ ಒಬ್ಬ ಎಚ್ಚರ ಆದ. ಹೋಗುವ ಮನೆಗೆ ತೋರಿಸ್ತೇನೆ ಇಲ್ಲಿ ನಿಮಗೆ ಅವ್ರು ಹೇಗೆ ಮಲಗಿದ್ದಾರೆ ಅಂತ. ಹೋಗುವ ಮನೆಗೆ. ಹಾಂ ದೀಪಿ ಬರಿ ಆಯಿತು, ಬಟ್ಟೆ ಒಗ್ದಾಯ್ತು, ಹೋಗುವ. ಇಲ್ಲಿ ಕಾಯ್ತಾ ಇದ್ರು ನೀರು ನೋಡಿ ನೋಡಿ ಅವರಿಗೆ ಸಾಕಾಯಿತು. ನನ್ನ ಬಟ್ಟೆ ನೋಡಿ ಅಲ್ಲಿ ಉಂಟು, ಇನ್ನು ತಗೊಂಡು ಹೋಗುದು ಇಲ್ಲಿಂದ.
ಮೊದಲು ನಾನು ಇಲ್ಲಿ ಕೂತ್ಕೊಂಡು ಓದ್ತಿದ್ದೆ ಕಾಲು ನೀರಿಗೆ ಹಾಕಿ. ಅಕ್ಕ ಇಲ್ಲಿ ಬಟ್ಟೆ ವಾಶ್ ಮಾಡ್ತಿದ್ಲು, ಪುಚ್ಚಕ್ಕ. ಅವಳು ಬಟ್ಟೆ ವಾಶ್ ಆದಮೇಲೆ ನಂದು ನಾನು ವಾಶ್ ಮಾಡ್ಕೊಳ್ಬೇಕಿತ್ತು. ನಾನು ವಾಶ್ ಮಾಡ್ಕೊಳ್ಳೋ ಹೊತ್ತಲ್ಲಿ ಅವಳು ಇಲ್ಲಿ ಕೂತು ಓದ್ತಿದ್ಲು. ಸೊ ನಮ್ಮದು ಇಷ್ಟೆಲ್ಲ ತುಂಬ ಮೆಮೊರೀಸ್ ಉಂಟು ಇಲ್ಲಿ. ಮನೆಯಲ್ಲಿ ಟ್ಯಾಂಕಿದು ವ್ಯವಸ್ಥೆ ಎಲ್ಲ ಆಗಿ ಅಲ್ಲಲ್ಲಿ ಟ್ಯಾಪ್ಗಳು ಬಂದಮೇಲೆ ನಾವಿಲ್ಲಿ ಬರ್ತವೇ ಇರಲಿಲ್ಲ ಬಟ್ಟೆ ವಾಶ್ ಮಾಡಲಿಕ್ಕೆ. ಇವಾಗಲೂ ಅಷ್ಟೇ, ಅಂದರೆ ಲಾಸ್ಟ್ ಇಯರ್ ಕೂಡ ನಾನು ಬಂದಿರಲಿಲ್ಲ, ನಾನು ಈ ವರ್ಷವೇ ಬರ್ತಿರೋದು. ಯಾಕಂದರೆ ಮನೆಯಲ್ಲಿ ಇವಾಗ ಬಟ್ಟೆ ಒಗೆಯುವ ಕಲ್ಲು ಮತ್ತು ಅದೆಲ್ಲ ಬೇರೆ ಬೇರೆ ಕಡೆ ಹಾಕಿದ್ದಾರಲ್ಲ, ಮುಂಚೆ ಹಾಗೆ ಇಲ್ಲ ಇವಾಗ. ಹಾಗಾಗಿ ಇಲ್ಲಿ ಬಂದು ಕ್ಲೀನಾಗಿ ಬಟ್ಟೆ ವಾಶ್ ಮಾಡ್ಕೊಂಡು ಹೋಗ್ಬೋದು ನಾನು. ಹಾಗೆ ಚುಬ್ಬಣ್ಣ ಚುಬ್ಬಕ್ಕಿಗಳು ಇನ್ನೂ ಏಳಲಿಲ್ಲ, ಅವರನ್ನು ಕರ್ಕೊಂಡು ಹೋಗ್ಬೇಕಷ್ಟೇ ನಾನು. ಅಲ್ಲೇ ದುಂಗಸ್ತಾ ಇದ್ದಾರೆ. ದೀಪಿ ಅಲ್ಲಿದ್ದಾಳೆ ನೋಡಿ. ದೀಪಿ ಹೋಗುವ. ಬಟ್ಟೆ ಎಲ್ಲ ವಾಶ್ ಮಾಡಿ ಆಯಿತು. ಅಪ್ಪ ಮನೆಗೆ ಬಂದಿದ್ರು, ಅವರಿಗೆ ಚಹಾ ಮಾಡಿ ಕೊಟ್ಟೆ. ನಾನು ಕೂಡ ಕುಡಿದು ಈಗ ದನಗಳನ್ನೊಮ್ಮೆ ಚೇಂಜ್ ಮಾಡಿ ಬರಬೇಕು. ಚೇಂಜ್ ಮಾಡಿ ಬಂದು ನನಗೆ ಒಂದು ಸ್ವಲ್ಪ ಹಾಳೆ ಕಟ್ ಮಾಡಿ ಹಾಕಬೇಕು. ಇವತ್ತು ಅದು ಬೆಳಿಗ್ಗೆ ಮಾತ್ರೆ ತಗೊಂಡ್ರಿಂದ ನಿದ್ದೆ ಬರೋದು, ಸುಸ್ತಾಗೋದು ಎಲ್ಲ ಆಗ್ತಾ ಉಂಟು. ಒಂದು ಸ್ವಲ್ಪ ಬಟ್ಟೆ ಇದ್ದದ್ದು ನಾಲ್ಕು ಜೊತೆ, ಅಪ್ಪನೊಂದು ಸೇರಿ ಐದು ಜೊತೆ ಇತ್ತು. ಅದನ್ನು ವಾಶ್ ಮಾಡಲಿಕ್ಕೇ ಒನ್ ಅವರ್ ತಗೊಂಡಿದ್ದೇನೆ. ನಂಗೆ ಬಚ್ಚುದು ಅಂದರೆ ಬಚ್ಚುದಲ್ಲಿ, ಬಚ್ಚುದು ಅಂತೇಳಿದರೆ ಸುಸ್ತಾಗೋದು ಆಯಿತಾ. ನಮ್ಮಲ್ಲೆಲ್ಲ ಹಾಗೆ ಮಾತಾಡೋದು, ಹಾಗೆ ಅದೇ ಫ್ಲೋ ಅಲ್ಲಿ ಬಂದುಬಿಡ್ತದೆ. ಹಾಗೆ ದನ ಒಮ್ಮೆ ಚೇಂಜ್ ಮಾಡಿ ಬರಬೇಕು. ಚೇಂಜ್ ಮಾಡಿ ಆಯ್ತು. ಇವರನ್ನೆಲ್ಲ ಸೊಪ್ಪಿರುವಲ್ಲೇ ಕರ್ಕೊಂಡು ಬಂದು ಕಟ್ಟಿದ್ದೇನೆ. ಜೂಲಿ, ಹೊಸ ಬೆಕ್ಕನ್ನು ನೋಡಿ ಆಯಿತಾ? ಹಾಂ, ಇಬ್ಬರು ಹೋಗಿದ್ರು ಇವರಿಬ್ಬರು ಹೊಸ ಬೆಕ್ಕನ್ನು ನೋಡಲಿಕ್ಕೆ ಆಚೆ ತೋಟಕ್ಕೆ. ಕರೆದೆ ಕರೆದೆ ಬರಲೇ ಇಲ್ಲ. ನಾನು ಮತ್ತೆ ಬಿಟ್ಟು ಹೋದೆ ಏನಾದರೂ ಮಾಡಲಿ ಅಂತ. ಮತ್ತೆ ಈಗ ಈಗ ಜಗಳ ಮಾಡ್ತಾ ಇತ್ತು ಯಾವುದೋ ಬೆಕ್ಕೊಟ್ಟಿಗೆ. ನಮ್ಮ ಕೂರ ಓಡಿಸಿದ ಬೆಕ್ಕನ್ನು. ಮೇ ಬಿ ಶನಕನೊಟ್ಟಿಗೆ ಜಗಳ ಮಾಡ್ತಿರ್ತದೆ. ಇವರಿಬ್ಬರು ನನ್ನ ದೀಪಿ ಒಬ್ಬಳು ಇಲ್ಲಿ ಮಲಗಿದ್ದಾಳೆ, ಪಡಿ ಎಲ್ಲಿದ್ದಾನೆ ಗೊತ್ತಿಲ್ಲ ಮಾತ್ರ. ಚಹಾ ಎಲ್ಲ ಕುಡ್ದಾಯಿತು. ನಾನು ನನ್ನ ಬೆಕ್ಕು ಮರಿಗಳೆಲ್ಲರೂ ಸಹ ಹುಲ್ಲಿಗೆ ಬಂದೆವು ಈಗ. ಅಪ್ಪ ಅದು ಒಳ್ಳೆ ಮೆಣಸು ಕೊಯ್ತಾರೆ, ಒಳ್ಳೆ ಮೆಣಸು ಉಂಟಲ್ಲ ಅದು ಕೊಯ್ತಿದ್ದಾರೆ ಬೆಳಿಗ್ಗೆಯಿಂದ. ಬೆಳಿಗ್ಗೆಯಿಂದ ಅಂದರೆ ಅವ್ರದ್ದು ವರ್ಕೆಲ್ಲ ಮುಗ್ದಾದಮೇಲೆ ಒಂದು ಮೂರ್ನಾಲ್ಕು ಗಿಡದ್ದು ತೆಗೆದ್ರಂತೆ. ಈಗ ಮಧ್ಯಾಹ್ನ ಮೇಲೆ ಸಹ ತೆಗಿತಾ ಇದ್ದಾರೆ. ನಾನಿನ್ನು ಹುಲ್ಲಾದಮೇಲೆ ಒಬ್ಬರು ಕೇಳಿದರು, ನಮ್ಮ ಮನೆಯಲ್ಲಿ ಸಹ ಒಳ್ಳೆ ಮೆಣಸುಂಟು, ಪೆಪ್ಪರ್ ಉಂಟು, ಅದು ಹೇಗೆ ಕೊಯ್ಯೋದು ಅಂತ ಗೊತ್ತಿಲ್ಲ ಅಂತ. ಅದು ನಿಮಗೆ ನಾನು ಮತ್ತೆ ಈಗ ಹುಲ್ಲಾದಮೇಲೆ ಅವ್ರ ಹತ್ರ ಹೋಗ್ತೇನೆ. ಬೇಗ ಒಂದು ಹುಲ್ಲು ಮಾಡಿ ಹೋಗುವ. ಅಡಿಯಲ್ಲಿದ್ದಾನೆ ದೀಪಿ, ಜೆಮಿ ಈಗಲೇ ಬಂದಾಗಲೇ ಬೇಟೆ ಶುರು ಮಾಡಿದರು. ಜೂಲಿ ಮಾತ್ರ ಪಾಪದ ಹುಡುಗಿ, ಅವಳು ನೋಡಿ ಅಲ್ಲಿ ಕೂತಿದ್ದಾಳೆ. ಜೂಲಿ ಹುಲ್ಲಾಗಿ ನಾನೀಗ ಕೆಳಗೆ ತೋಟಕ್ಕೆ ಬಂದೆ. ಮುಖ ಎಲ್ಲ ತೊಳ್ಕೊಂಡೆ, ಅಲ್ಲಿ ಕಣಿಯಲ್ಲಿ ನೀರು ಬರ್ತದಲ್ಲ, ಎಷ್ಟು ಕೋಲ್ಡ್ ಉಂಟು ನೀರು ಅಂತ ಹೇಳಿದ್ರೆ ಮುಖಕ್ಕೆ ಹಾಕ್ಕೊಳ್ಳಿಕ್ಕೂ ಚಳಿ ಆಗ್ತದೆ, ಅಷ್ಟು ಕೋಲ್ಡ್ ಉಂಟು. ಅಪ್ಪ ಎಲ್ಲಿದ್ದಾರೆ ಅಂತ ನೋಡು, ಅವರು ಕರಿಮೆಣಸು ಕೊಯ್ತಿದ್ದಾರಲ್ಲ. ಕರಿಮೆಣಸಲ್ಲಿ ನಮ್ಮಲ್ಲಿ ಎರಡು ಟೈಪ್ ಉಂಟು, ಒಂದು ನಾರ್ಮಲ್ ಟೈಪ್, ಇನ್ನೊಂದು ಪನ್ನೀರ್ ಅಂತೆ. ಪನ್ನೀರ್ ಅಂತ ಹೇಳಿದರೆ ಸಾಂಬಾರು ಇದೆಲ್ಲ ಮಾಡ್ತಾರಲ್ಲ, ಗ್ರೇವಿ ಎಲ್ಲ ಮಾಡ್ತಾರೆ, ಅದಲ್ಲ, ಅದು ಬೇರೆ ಟೈಪ್ ಇದು. ಅದು ಇವಾಗ ಕೊಯ್ಲಿಕ್ಕಿಲ್ಲ ಅಂತೆ. ನಾರ್ಮಲ್ ಟೈಪ್ ಉಂಟಲ್ಲ, ಅದೆಲ್ಲ ಹಣ್ಣಾಗಿ ಬೀಳ್ತಾ ಉಂಟು, ಅದನ್ನು ಕೊಯ್ಯುವ ಅಂತ ಹೇಳಿದರು. ಎಲ್ಲಿದ್ದಾರೆ ಅಂತ ಕಾಣಿಸ್ತಿಲ್ಲ ನನಗೆ. ತುಂಬ ಹುಡುಕಿದ ಮೇಲೆ ಇಲ್ಲಿ ಸಿಕ್ಕಿದ್ರು ಅಪ್ಪ, ಕೊಯ್ತಾ ಇದ್ದಾರೆ ನೋಡಿ. ಹಾಗೆ ಸೊಂಟಕ್ಕೊಂದು ಗೋಣಿ ಕಟ್ಕೊಂಡು ಅದರೊಳಗೆ ಎಲ್ಲ ತುಂಬಿಸ್ಕೊಂಡು ಹೋಗೋದು. ಲಾಸ್ಟ್ ಟೈಮ್ ನಾನು ಕೂಡ ತೆಗೆದಿದ್ದೆ, ಈ ಸಲ ನನಗೆ ಆಗಲಿಕ್ಕಿಲ್ವ ಅಂತ, ನನಗೆ ಜ್ವರ ಇಳಿಲೇ ಇಲ್ಲ ಇನ್ನೂ ಕೂಡ. ಕೆ ನನ್ನೊಟ್ಟಿಗೆ ನಮ್ಮದು ಇನ್ನೊಂದು ತೋಟದಲ್ಲಿ ಹುಲ್ಲೆರಿತಿದ್ದೆ, ಅಲ್ಲಿಂದ ಇಲ್ಲಿಗೆ ಇವಳು ಇವಳಲ್ಲ ಇವನು ಕೂಡ ಬಂದಿದ್ದಾನೆ, ಪಡಿ ಸಹ ಬಂದಿದ್ದಾನೆ ಆಯಿತಾ, ದೀಪಿ ಕೂಡ ಬಂದಿದ್ದಾಳೆ. ಇವರುಂಟು ನಾನು ಎಲ್ಲಿ ಹೋಗ್ತೇನೆ ಫಾಲೋ ಮಾಡ್ಕೊಂಡು ಬಂದೇ ಬರ್ತಾರೆ. ಪಡಿ ಮೈನ್ ಮಿಡತೆ ಸಿಗ್ತದೆ ಅಂತ. ಮತ್ತು ಅನ್ನು ಹೋಗ್ತಾಳಲ್ಲ, ಅನ್ನೊಟ್ಟಿಗೆ ಎಲ್ಲಿ ಬೇಕಾದರೂ ಬರ್ತೇವೆ ಅಂತ ಅಲ್ಲ ದೀಪಿ? ಹ್ಞೂ, ಗೋಲಿ ಗೋಲಿ ಗುಜಿ ಬಾಬು. ಈ ನೀರು ದಾಟಿ ಅಲ್ಲಿ ಒಂದು ಕಾಂಪೌಂಡ್ ಕಾಣ್ತದೆ ನೋಡಿ, ಅದು ಬೇರೆಯವ್ರದ್ದು ತೋಟ, ನಮ್ಮ ಪಕ್ಕದ ಮನೆಯವ್ರದ್ದು ತೋಟ. ಅಲ್ಲಿ ಕೂತು ಶನಕ ಬೊಬ್ಬೆ ಹೊಡಿತಾ ಇದ್ದಾನೆ. ಅವನನ್ನು ಕರೀಲಿಕ್ಕೆ ಇವರು ಮೂವರು ಕೂಡ ಬಂದರು, ಬಾ ಶನ್ನು ನಾವಿದ್ದೇವೆ ಇಲ್ಲಿ ಅಂತ. ಇವ್ರು ನೋಡುದು, ಇವರಿಗೆ ನೀರು ದಾಟಿ ಆಚೆ ಹೋಗಲಿಕ್ಕೆ ಹೆದರಿಕೆ. ಅವನನ್ನು ನೋಡ್ತಾ ಇದ್ದಾರೆ, ಬರ್ತಾನೆ ಬರ್ತಾನೆ ಅವ ಈಗ ಬರ್ತಾನೆ ಅಂತ. ಶನ್ನು ಅವನ ಬೊಬ್ಬೆಗೆ ಇವರು ಓಡಿ ಬಂದದ್ದು. ಹೋಗುವ ಶಿನಿಮಾ ಶಿನಿಕಂಟು. ದೀಪಿ ದೀಪಿ ಪಡಿ ಬಂದ ಹೇಗೋ ನನ್ನೊಟ್ಟಿಗೆ ಹಿಂದೆಯಿಂದ, ಹೊರಡೋಣ ಎತ್ಕೊಂಡು ಬರ್ಬೇಕಷ್ಟೇ ಅಂತ. ದೀಪಿ ಮುರ್ರ್ ಬಾ. ಬಂದ್ಲು ಹಾರಿ ಓಡಿಕೊಂಡು ಬಂದೆ ಹೆದರಿಕೆಯಲ್ಲಿ ಅಂತ, ನೀರಲ್ಲಿ ಬಿದ್ದು ತೇಳಿ ಹೋದ್ರೆ ಅಂತನಾ ಅಂತ. ದೀಪಿ. ಗೆಣಸು ನೋಡಿ ಎರಡು ಪೀಸ್ ಸಿಕ್ಕಿದೆ. ಮುಂಚೆ ಉಂಟಲ್ಲ ನಮ್ಮ ಮನೆಯಲ್ಲಿ ಇಲ್ಲಿ ಪಪ್ಪಾಯಿ ಗಿಡ ಉಂಟಲ್ಲ, ಅದರ ಹಿಂದೆಯಿಂದ ಸಹ ಸ್ಟಾರ್ಟ್ ಮಾಡಿ ಇಲ್ಲಿಂದೆಲ್ಲಾಗಿ ಇಲ್ಲಿ ತನಕ ಮಾಡ್ತಿದ್ರು. ಅಡಿಕೆ ಎಲ್ಲ ಉಂಟಲ್ಲ ಅಲ್ಲೆಲ್ಲ ಮಾಡ್ತಿದ್ರು. ಅಂದರೆ ಮುಂಚೆ ಇಲ್ಲಿ ಮನೆ ಇರಲಿಲ್ಲ, ನಮ್ಮದು ಮನೆ ಆಚೆ ಇತ್ತು. ಸೊ ಆವಾಗ ಯಾರಿಗೆಲ್ಲ ಫ್ರೀಗೆ ಕೊಟ್ಟಿದ್ದಾರೆ, ಎಷ್ಟೆಷ್ಟು ಗೋಣಿ ಗೋಣಿ ಕೊಟ್ಟಿದ್ದಾರೆ ಅಂತಿಲ್ಲ. ಇವಾಗ ನಮಗೆ ಆಗುವಾಗ ನೋಡಿ ಇದು ಇದಿಷ್ಟೇ ಇರೋದು. ನನ್ನ ಅಪ್ಪನಿಗೆ ಇದಂದರೆ ಪ್ರಾಣ. ಆದರೆ ಇವಾಗ ಮಾಡಿದರೆ ಹೆಗ್ಗಣಗಳದ್ದು ಕಾಟ ತುಂಬ, ಎಲ್ಲ ತಿಂದು ಹೋಗ್ತದೆ. ಹಾಗೆ ಮಾಡೋದು ಸಹ ಇಲ್ಲ, ನಮಗೆ ಅಷ್ಟು ಟೈಮ್ ಕೂಡ ಇಲ್ಲ ಮುಂಚಿನಷ್ಟು. ಅಪ್ಪ ಗಡ್ಡ ಎಲ್ಲ ತೆಗೆದು ರೆಡಿಯಾಗಿದ್ದಾರೆ. ನಾಳೆ ಒಂದು ಕಡೆ ಹೋಗ್ಲಿಕ್ಕೆ ಉಂಟು ಅವರಿಗೆ, ಅದಕ್ಕೆ ಚಂದ ಮಾಡಿ ಗಡ್ಡ ಎಲ್ಲ ತೆಗೆದಾಯಿತು.